ಸಾಧಿಸ್ತದೆ.
ಸರ್, ಈ ಫಲಿತಾಂಶ ಏನಾದ್ರು ವ್ಯತ್ಯಾಸ ಆದರೆ ಸಚಿವ ಸ್ಥಾನದ ಅದಲು ಬದಲು ಈ ಥರದ್ದೇನಾದ್ರು ಚರ್ಚೆ ಇದೆಯಾ ಸರ್?
ಫಲಿತಾಂಶದಲ್ಲಿ ಹಿನ್ನಡೆ.
ಜವಾಬ್ದಾರಿ ಹಂಚಿಕೆ.
ನೋಡಿ, ರಾಜ್ಯದಲ್ಲಿ ವಿಧಾನಸಭೆ ಚುನಾವಣೆ ಮುಗಿದು ಒಂದು ವರ್ಷ ಆಯಿತು ಈಗ. ಓಕೆ, ಹೀಗಾಗಿ 136 ಸ್ಥಾನಗಳಲ್ಲಿ ನಾವು ಗೆಲುವನ್ನು ಸಾಧಿಸಿದ್ದೇವೆ. ಇವತ್ತು ಸರ್ಕಾರ ರಚನೆ ಆಗಿದೆ, ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಉತ್ತಮವಾದಂಥ ಆಡಳಿತ ಕೊಡ್ತಾ ಇದ್ದೇವೆ. ಅದರಿಂದ ಏನೂ ವ್ಯತ್ಯಾಸ ಆಗೋದಿಲ್ಲ. ಇವತ್ತು ಆಡಳಿತ ಯಾವ ರೀತಿಯಲ್ಲಿ ಪಾರದರ್ಶಕವಾಗಿ ಜನಪರ ಜೀವಪರ ಆಡಳಿತ ಕೊಡ್ತಾ ಇದ್ದೀವಿ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಷ್ಟೇ.
ಸರ್, ಈಗ ಕೆಲವೊಂದು ಸಚಿವಾಕಾಂಕ್ಷಿಗಳು ಲೋಕಸಭೆಯ ನಂತರದಲ್ಲಿ ಸಚಿವ ಕೆಲವರು ಅದಲು ಬದಲಾಗ್ತಾರೆ, ಯಾರು ಹಿನ್ನಡೆ ಆದರೆ, ಫಲಿತಾಂಶ ಹಿನ್ನಡೆ ಆದರೆ ಸಚಿವರ ತಲೆದಂಡ ಆಗುತ್ತೆ ಅನ್ನೋಂಥ ಮಾತುಗಳೆಲ್ಲ ಶುರು ಮಾಡಿದ್ದಾರೆ ಸರ್.
ಪುನರ್ರಚನೆ ಆಗುತ್ತೆ.
ಈಗಾಗಲೇ ಈ ವಿಷಯದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು, ವರಿಷ್ಠರು ಮುಂದೆ ಏನಾದರೂ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಎಲ್ಲರೂ ಬದ್ಧರಾಗಿರ್ತಾರೆ.
ಈಗ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ವಿಚಾರಕ್ಕೆ JDS ಮತ್ತು BJP ಎಲ್ಲವೂ ಕೂಡ ಟೀಕೆ ಮಾಡ್ತಾ ಇದೆ. ಅದರಲ್ಲೂ ಕೂಡ ಪೆನ್ಡ್ರೈವ್ ಪ್ರಕರಣದನ್ನು ಪ್ರಸ್ತಾಪ ಮಾಡಿ ಸರ್ಕಾರದ ಮೇಲೆ ಗುರಿಯಾಗಿಸ್ಕೊಂಡು ಟೀಕೆಗಳನ್ನು ಮಾಡ್ತಾ ಇದೆ. ಆ ವಿಚಾರವಾಗಿ ಏನೋ ಇನ್ಸ್ಟ್ರಕ್ಷನ್ ಏನಾದ್ರು ಕೊಟ್ಟರ ಸರ್ ಸಿಎಂ?
ನೋಡಿ, ನಾವೆಲ್ಲ ನಮ್ಮ ಸಲಹೆ ಜನರಲ್ಲಾಗಿ ಏನು ಕೊಟ್ಟಿದ್ದಿದೆ ಅಂದರೆ, ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಇವತ್ತು ಸರ್ಕಾರ ಆಗಲಿ, ಗೃಹ ಸಚಿವರು, ನಮ್ಮ ಪೊಲೀಸರು ಹಗಲಿರುಳು ಶ್ರಮ ಮಾಡ್ತಾ ಇದ್ದಾರೆ. ಇವತ್ತು ಇಂಥ ಪರಿಸ್ಥಿತಿಯಲ್ಲಿ ಯಾರ್ಯಾರು ಅಪರಾಧಿಗಳಿದ್ದಾರೆ ಅವರಿಗೆ ಮಟ್ಟ ಹಾಕುವಂಥ ಒಂದು ಕೆಲಸ ನಡೀತಾ ಇದೆ. ಇವತ್ತು ಅದಕ್ಕಾಗಿ ಏನೇನು ಕಠಿಣವಾದಂಥ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿದೆ, ಸರ್ಕಾರ ತೆಗೆದುಕೊಳ್ತಾ ಇದೆ.